ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಇದು ಶನಿವಾರ ದಿನ. ಶನಿವಾರ ಸಂಜೆ ಬಸ್ಸಿದೆ ಹತ್ತುವರೆಗೆ. ಬಸ್ಸಿಗೆ ಹೋಗೋದು. ನಾನೆಲ್ಲ ಬಟ್ಟೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆದರೆ ನಾವು ಹೋಗಲಿಕ್ಕೆ ಎಷ್ಟು ಖುಷಿಯಿಂದ ರೆಡಿ ಆಗ್ತಾ ಇದ್ದೀವಿ ಅಂದರೆ ನೀವೇ ನೋಡಿ, ಕೊನೇ ತನಕನೂ ವಿಡಿಯೋ ನೋಡಿ. ಆದರೆ ಏನಾಯಿತು ಗೊತ್ತಾ, ತುಂಬ ಬೇಜಾರಾಯಿತು. ನಾವೇನೋ ರೆಡಿ ಆದ್ವಿ, ಖುಷಿ ಖುಷಿಯಿಂದ ಎಲ್ಲ ರೆಡಿ ಮಾಡಿಕೊಂಡು ರೆಡಿ ಆದ್ವಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಯಾವುದೇ ವಿಡಿಯೋವನ್ನು ನೀವು ನೋಡ್ಬೋದು. ಹಾಗೆ ರೆಡಿ ಆಗ್ತಾ ಇದ್ದೀವಲ್ವ ನಾವು. ಗೌರ್ಮೆಂಟ್ ಬಸ್ಸು ಆರು ಗಂಟೆಗೆ ಇತ್ತು. ಅದರಲ್ಲಿ ಕೂತ್ಕೊಂಡ್ರೆ ಕಾ ಕೂತ್ಕೊಂಡು ಹೋಗ್ಬೇಕಲ್ವ, ನಾವು ಆರಾಮ್ ಮಲ್ಕೊಂಡು ನಿದ್ದೆ ಮಾಡ್ತಾ ಹೋಗ್ಬೋದು ಅಂತ ಪ್ರೈವೇಟ್ ಬಸ್ಸಿಗೆ ಬುಕ್ ಮಾಡಿದ್ವಿ. ಇದು ಆ ಕಡೆಯಿಂದ ಬರೋದು, ಮಂಗಳೂರಿಂದ ಬರೋದು, ಕುಮಟಾದಿಂದ ಬರೋದು. ಅದೇನಾಯಿತು ಗೊತ್ತಾ, ಇಲ್ಲಿ ಮಧ್ಯದಲ್ಲೇ ಹಾಳಾಗಿಬಿಡ್ತು. ಹೊಸ ಬಸ್ಸು ಆದರೂ ಏನೋ ಮಿಸ್ಟೇಕ್ ಆಯಿತು. ಅದು ರೆಡಿಯಾಗಿ ಬರಲಿಕ್ಕೆ ಮೂರು ಅವರ್ ಲೇಟಾಗತ್ತೆ ಅಂದರು. ತುಂಬ ಬೇಜಾರಾಯಿತು ಗೊತ್ತಾ ನಮಗೆ. ಹತ್ತುವರೆಗೆ ಇತ್ತು ಬಸ್ ಬಿಡೋದು, ಮೂರು ಅವರ್ ಲೇಟ್ ಆದರೆ ನಮಗೆ ಅಲ್ಲಿ ಹೋಗಿ ಮುಟ್ಬೋದು, ನಾವು ಮಂತ್ರಾಲಯಕ್ಕೆ ಹೋಗಿ ದರ್ಶನ ಮಾಡಿ ಬರ್ಬೋದು. ಆದರೆ ಅಲ್ಲಿಂದ ನಾವು ಮತ್ತೊಂದು ಕಡೆ ಹೋಗೋದಿತ್ತಲ್ವ, ಅಲ್ಲಿ ಟ್ರೈನು ಮಿಸ್ ಆಗ್ತಿತ್ತು. ಹಾಗೆ ನಾವು ಬರೋದು ಟ್ರೈನು ಬುಕ್ ಆಗಿತ್ತು, ಅದು ಕೂಡ ನಮಗೆ ಮಿಸ್ ಆಗ್ತಿತ್ತು. ಹಾಗಾಗಿ ತುಂಬ ಬೇಜಾರಾಯಿತು ಗೊತ್ತಾ. ನಾವೇನು ಮಾಡಿದ್ವಿ, ಅಲ್ಲಿಂದ ಬ ಒನ್ ಅವರ್ ಕೂತ್ಕೊಂಡ್ರು, ಹೇಳಿದ್ರು ಅವರು ಒಂದು ಅರ್ಧ ಗಂಟೆಲಿ ಬಸ್ ಲೇಟ್ ಆಗುತ್ತೆ ಅಂತ. ನಂತರ ನಾವು ವಾಪಸ್ ಬಂದರು, ಕ್ಯಾನ್ಸಲ್ ಮಾಡ್ಕೊಂಡು ಬಂದುಬಿಟ್ರು, ಹೋಗೋದು ಬೇಡ ಅಂತ. ನೆಕ್ಸ್ಟ್ ಟೈಮ್ ಹೋದ್ರಾಯಿತು ಅಂತ ಬಂದ್ವಿ. ಆದರೂ ಒಂದು ರೀತಿ ನಾವು ಎಷ್ಟು ಖುಷಿಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಖುಷಿ ಖುಷಿಯಿಂದ ಹೋಗಬೇಕು ಅಂತ ರೆಡಿ ಆದಾಗ ಎಷ್ಟು ಬೇಜಾರಾಗತ್ತೆ ನೀವೇ ಹೇಳಿ. ತುಂಬ ಬೇಜಾರಾಗುತ್ತಲ್ವ. ಅದರಲ್ಲೂ ಒಂದು ಹದಿನೈದು ದಿನ ವಾರ ಬಿಟ್ಟು ಎಲ್ಲ ಅಲ್ಲೇ ಹೋಗಿ ಹೋಗಿ ಬಂದರೆ ನಮಗೆ ಅಲ್ಲಿ ಬೇಜಾರು ಅನಿಸಲ್ಲ. ಆದರೂ ತುಂಬ ಬೇಜಾರಾಯಿತು ಗೊತ್ತಾ. ಮನೆಗೆ ಬಂದು ಸುಮ್ಮನೆ ಕೂತ್ಕೊಂಡ್ವಿ. ಒಂದಿನ ಫುಲ್ ಬೇಜಾರು, ಅಲ್ಲೋದ್ರಾಯ್ತು ಇಲ್ಲೋದ್ರಾಯ್ತು ಹೀಗೆ ಮಾತಾಡಿಕೊಂಡ್ರು. ನಂತರ ಎಲ್ಲೂ ಹೋಗಿಲ್ಲ, ನೋಡಬೇಕು ಮುಂದೆ ಹೋಗಬೇಕು, ಎಲ್ಲಾದರೂ ಹೋಗಿ ಬರಬೇಕು. ಹಾಗೆ ನನ್ನ ಬಟ್ಟೆ ಎಲ್ಲ ನೋಡಿ ಎಷ್ಟು ಖುಷಿಯಿಂದ ರೆಡಿ ಮಾಡ್ಕೊಂಡಿದ್ದೆ ಗೊತ್ತಾ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಅಡುಗೆ ಎಲ್ಲ ಮುಗಿಸ್ಕೊಂಡು ನಾನು ಮಧ್ಯಾಹ್ನ ಇದು ರೆಡಿ ಮಾಡ್ತಾ ಇರೋದು. ರಾತ್ರಿ ಹತ್ತು ಗಂಟೆಗೆ ಹೊರಗಡೆ ಹೋಗೋದಾ, ರೆಡಿಯಾಗಿ ಹೋಗೋದು. ತುಂಬ ಮಕ್ಕಳೆಲ್ಲ ಎಷ್ಟು ಖುಷಿಯಿಂದಿದ್ರು ಹೋಗೋಣ ಅಂತ. ಬೇಜಾರಾಯಿತು ಗೊತ್ತಾ, ಬಸ್ ಈ ರೀತಿ ಆಯಿತು. ಅದಕ್ಕೆ ನಾವು ಎಲ್ಲಾದರೂ ಹೊರಗಡೆ ಹೋಗುವಾಗ ಒಂದು ಮೂರು ಅವರಿಗೆ ಹೀಗಾಯ್ತಲ್ವ, ಒಂದು ನಾಲ್ಕು ಅವರು ಐದು ಅವರು ಹೀಗೆ ಅಥವಾ ಒಂದು ಆರು ಅವರು ಹೀಗೆ ಡಿಫ್ರೆನ್ಸ್ ಇಟ್ಕೋಬೇಕು. ಕೂತ್ಕೊಳ್ಳೋದಾದರೂ ಬೇಜಾರಿಲ್ಲ. ಈ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗೋದು, ಅಲ್ಲಿಂದ ಟ್ರೈನಿಗೆ ಹೋಗೋದು, ಹೀಗೆಲ್ಲ ಇದ್ದಾಗ ಟೈಮ್ ಸ್ವಲ್ಪ ಜಾಸ್ತಿ ಇಟ್ಕೋಬೇಕು ಅಲ್ವಾ.
ಆದರೆ ನಮ್ಗೆ ನಾವು ಅಂದ್ಕೊಂಡು ಇರೋ ಪ್ರಕಾರ ನಮಗೊಂದು ಎರಡು ಮೂರು ಅವರ್ ಸಿಕ್ತಿತ್ತು. ಅಲ್ಲಿ ಹೋಗಿ ದೇವ್ರದ್ದು ದರ್ಶನ ಮಾಡಿ ಟ್ರೈನಿಗೆ ನಾವು ರೀಚ್ ಆಗ್ಬೋದಿತ್ತು, ಟ್ರೈನಿಗೆ ಹೋಗ್ಬೋದಾಗಿತ್ತು. ಆದರೆ ಹೀಗಾಯಿತು ಬಸ್ಸು, ಅದಕ್ಕೆ ಹೋಗಿಲ್ಲ. ನಾನು ನೋಡಿ ಹೇಗೆ ರೆಡಿ ಆಗ್ತಾ ಇದ್ದೆ ಗೊತ್ತಾ? ಹೋಗೋ ಖುಷಿಯಲ್ಲಿ ಎಷ್ಟು ಖುಷಿಯಿಂದ ಇದ್ದರು ಅಂದರೆ ತುಂಬ ಖುಷಿಯಿಂದ ರೆಡಿಯಾದರು. ಒಂಬತ್ತುವರೆಗೆ ಆಟೋದವರಿಗೂ ಹೇಳಿದರು ಒಂಬತ್ತುವರೆಗೆ ಬನ್ನಿ ಅಂದ್ಕೊಂಡು ಅವ್ರು ಬರ್ತಿದ್ರು ಒಂಬತ್ತುವರೆಗೆ. ಹಾಗೆ ಹತ್ತು ಗಂಟೆಗೆ ಹೋಗಿ ಮುಟ್ಟಿದ್ವಿ, ಹತ್ತುವರೆಗೆ ಬಸ್ಸು. ನಾನು ಆರಾಮು ಹೋಗೋದು ಅಂದ್ಕೊಂಡು ಸಿಂಪಲಾಗಿ ರೆಡಿಯಾಗಿದ್ದೆ. ಆದರೆ ಹೀಗಾಯ್ತಲ್ವ, ತುಂಬ ಬೇಜಾರಾಯಿತು, ತುಂಬಾ ಅಂದರೆ ತುಂಬ. ಹಾಗೆ ಒಂದಿಷ್ಟು ಫೋಟೋ ಎಲ್ಲ ತಕ್ಕೊಂಡಿದ್ವಿ. ಆಟೋ ಬರಲಿಕ್ಕೆ ಸ್ವಲ್ಪ ಟೈಮ್ ಆಯ್ತಲ್ವ, ಹಾಗಾಗಿ ಬೇ ತುಂಬ ಅಂದರೆ ತುಂಬ. ನೆಕ್ಸ್ಟ್ ಟೈಮ್ ಹೋಗ್ತೀನಿ, ಆಗ ಹೋದಾಗ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಆಯಿತಾ. ನಿಮಗೂ ಗೊತ್ತಿರಲಿ ಅಂತ ನಾನು ಈ ವಿಡಿಯೋ ಮಾಡಿರೋದು. ತುಂಬ ಮನೆಗೆ ಬಂದ್ಕೊಂಡು ಮುಖ ಎಲ್ಲ ಸಪ್ಪೆ ಮಾಡ್ಕೊಂಡು ಕೂತ್ಕೊಂಡ್ವಿ. ಬೇಜಾರಂದರೆ ತುಂಬಾ ನೋವಾಯಿತು ಗೊತ್ತಾ. ಮೂರು ನಾಲ್ಕು ದಿನದ್ದು ಟ್ರಿಪ್ ಆಗಿತ್ತು ಇದು, ಈ ರೀತಿ ಆಯಿತು. ಏನು ಮಾಡೋದು, ನಮಗೇನೋ ಹೋಗೋ ಯೋಗ ಇಲ್ವೋ ಏನೂ ಗೊತ್ತಿಲ್ಲ, ಅಥವಾ ಟೈಮೇ ಸರಿ ಇಲ್ವೋ ಏನೂ ಗೊತ್ತಿಲ್ಲ. ಅದೆಲ್ಲ ದೇವ್ರಿಗೆ ಬಿಟ್ಟದ್ದು. ನಾವು ಯಾವಾಗಾದರೂ ಹೋಗುವಂಥ ಟೈಮ್ ಬಂದರೆ ಹೋಗ್ಬೋದಲ್ವ, ಎಲ್ಲದು ದೇವರ ಆಟ ಅಲ್ವಾ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.